ಗಂಡುಗಲಿ ರಾಮ ರಾಘೋಬ ರಾಣೆ. ಪರಮವೀರ ಚಕ್ರ ಪಡೆದ ಮೊಟ್ಟ ಮೊದಲ ಕನ್ನಡಿಗ ಗಂಡುಗಲಿ ರಾಮ ರಾಘೋಬ ರಾಣೆ ಕೊಂಕಣದ ಮರಾಠ ಕ್ಷತ್ರಿಯ ಸಮಾಜಕ್ಕೆ ಸೇರಿದವರಾದರೂ ಕನ್ನಡದ ಕಂಪನ್ನು ರಾಷ್ಟ್ರವ್ಯಾಪಿ ಪಸರಿಸಿದವರು. ನಮ್ಮ ದೇಶದ ಅತಿ ದೊಡ್ಡ ರಕ್ಷಣಾ ವ್ಯವಸ್ಥೆ ಎಂದರೆ ಅದು ಭಾರತೀಯ ಸೇನೆ. ನಮ್ಮ ದೇಶದ ರಕ್ಷಣಾತ್ಮಕ ಗುರಾಣಿಯಾಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಎಂತಹ ಪ್ರತಿಕೂಲ ಸಂದರ್ಭದಲ್ಲೂ ಶತ್ರು ರಾಷ್ಟ್ರಗಳಿಂದ ನಮ್ಮನ್ನು ರಕ್ಷಿಸುತ್ತಾರೆ ಅನ್ನೋ ಕಾರಣಕ್ಕೆ ನಾವು ನಮ್ಮ ಭಾರತೀಯ ಸೇನೆಯ ಬಗ್ಗೆ ಅಪಾರ ಗೌರವ, ಹೆಮ್ಮೆ ಪಡುತ್ತೇವೆ. ನಮ್ಮ ಭಾರತೀಯ ಸೇನೆ ಸಮವಸ್ತ್ರ ಧರಿಸಿ ಆಯುಧಗಳೊಂದಿಗೆ ರಣಾಂಗಣಕ್ಕೆ ಎಂಟ್ರಿ ಕೊಟ್ಟರೆ ಎದುರುಪಾಳೆಯ ಸೈನಿಕರಲ್ಲಿ ನಡುಕ ಹುಟ್ಟೋದು ಖಚಿತ. ಭಾರತೀಯ ಸೇನೆ ತನ್ನ ರಾಷ್ಟ್ರ ಮತ್ತು ನಾಗರಿಕರ ರಕ್ಷಣಾ ಕಾರ್ಯದಲ್ಲಿ ಸದಾ ಮುಂದು. ದೇಶಕ್ಕಾಗಿ ಮಾತ್ರ ಬದುಕುವ ಮತ್ತು ದೇಶಕ್ಕಾಗಿ ಹುತಾತ್ಮರಾಗಲು ಸಿದ್ಧವಿರುವ ಧೈರ್ಯಶಾಲಿಗಳನ್ನೇ ಆಯ್ಕೆ ಮಾಡಿಕೊಳ್ಳುತ್ತದೆ. ಅದರೊಳಗಿರುವ ಅಪ್ರತಿಮ ವೀರ ಸೇನಾನಿಗಳನ್ನು ಗುರುತಿಸಿ ಭಾರತ ಸರ್ಕಾರ ಪರಮವೀರ ಚಕ್ರ ನೀಡಿ ಗೌರವಿಸುವುದು ವಾಡಿಕೆ. ಸಾವಿರದ ಒಂಬೈನೂರ ನಲವತ್ತೇಳು ನಲವತ್ತೆಂಟರ ಕಾಶ್ಮೀರದ ರಾಜಪ್ರಭುತ್ವದ ಮೇಲಿನ ಅಸ್ತಿತ್ವಕ್ಕಾಗಿ ನಡೆದ ಮೊದಲ ಸಶಸ್ತ್ರ ಸಂಘರ್ಷ ಸಮಯ. ಇಂಡೋ ಪಾಕಿಸ್ತಾನ ನಡುವೆ ನಡೆದ ನಾಲ್ಕು ಯುದ್ಧಗಳಲ್ಲಿ ಇದೇ ಮೊದಲ ಯುದ್ಧ. ಕಾಶ್ಮೀರವನ್ನ ವಶಪಡಿಸಿಕೊಳ್ಳುವ ಪ್ರಯತ್ನದಲ್ಲಿ ಅದರ ಆಡಳಿತಗಾರ ಭಾರತ ಸೇರುವ ಸಾಧ್ಯತೆಯನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ವಜೀರಿಸ್ತಾನದ ಬುಡಕಟ್ಟು ಲಷ್ಕರ್ ಅನ್ನು ಪ್ರಾರಂಭಿಸಿದ್ದ ಕುತಂತ್ರಿ ಪಾಕಿಸ್ತಾನವು ತನ್ನ ಸ್ವಾತಂತ್ರ್ಯ ನಂತರದ ದಿನಗಳಲ್ಲಿ ಮತ್ತಷ್ಟು ಚುರುಕುಗೊಳಿಸಿತ್ತು. ಆ ಸಂದರ್ಭದಲ್ಲಿ ಜಮ್ಮು ಮತ್ತು ಕಾಶ್ಮೀರ ಆಳುತ್ತಿದ್ದ ರಾಜ ಹರಿಸಿಂಗ್ ಪೂಂಚ್ನಲ್ಲಿದ್ದ ತನ್ನ ಮುಸ್ಲಿಂ ಪ್ರಜೆಗಳಿಂದ ದಂಗೆ ಎದುರಿಸುತ್ತಿದ್ದ ಮತ್ತು ಪಶ್ಚಿಮ ಜಿಲ್ಲೆಗಳ ಮೇಲಿನ ನಿಯಂತ್ರಣ ಕಳೆದುಕೊಂಡಿದ್ದ. ಸಾವಿರದ ಒಂಬೈನೂರ ನಲವತ್ತೇಳರ ಅಕ್ಟೋಬರ್ ಇಪ್ಪತ್ತೆರಡರಂದು ಪಾಕಿಸ್ತಾನದ ವಿಕೃತ ಮನಸ್ಸಿನ ಪಾಶ್ತೂನ್ ಬುಡಕಟ್ಟು ಸೇನಾಪಡೆಗಳು ಮತ್ತು ಅಸಂಖ್ಯ ಪಾಕಿಸ್ತಾನ ಪಡೆ ಶ್ರೀನಗರ ವಶಪಡಿಸಿಕೊಳ್ಳಲು ತೆರಳುತ್ತಿದ್ದ ಸಂದರ್ಭದಲ್ಲಿ ಬಾರಾಮುಲ್ಲಾವನ್ನು ತಲುಪಿ ಲೂಟಿ ಮಾಡಲು ಶುರುವಿಟ್ಟುಕೊಂಡರು. ಇದರಿಂದ ರೊಚ್ಚಿಗೆದ್ದ ರಾಜ ಹರಿಸಿಂಗ್ ಸಹಾಯ ಕೋರಿ ಭಾರತಕ್ಕೆ ಮನವಿ ಮಾಡಿದ ಪರಿಣಾಮ ಭಾರತೀಯ ಸೇನೆ ಕೈಜೋಡಿಸುವ ಮೂಲಕ ಸಹಾಯ ಮಾಡಿತು ಮತ್ತು ಅದು ಭಾರತ ಪ್ರವೇಶ ಒಪ್ಪಂದಕ್ಕೆ ಸಹಿ ಹಾಕುವ ವಿಷಯವೂ ಆಗಿತ್ತು. ಯುದ್ಧದ ಸಂದರ್ಭದಲ್ಲಿ ಜಮ್ಮು ಕಾಶ್ಮೀರ ರಾಜ್ಯ ಪಡೆ ಮತ್ತು ವಾಯುವ್ಯ ಫ್ರಾಂಟಿಯರ್ ಪ್ರಾಂತ್ಯಕ್ಕೆ ಹೊಂದಿಕೊಂಡಿದ್ದ ಗಡಿನಾಡು ಬುಡಕಟ್ಟು ಪ್ರದೇಶಗಳಿಂದ ಹೋರಾಟ ನಡೆಸಿದ್ದವು. ನಂತರ ಸಾವಿರದ ಒಂಬೈನೂರ ನಲವತ್ತೇಳರ ಅಕ್ಟೋಬರ್ ಇಪ್ಪತ್ತಾರರಂದು ರಾಜ್ಯವು ಭಾರತದೊಂದಿಗೆ ಸೇರ್ಪಡೆಗೊಂಡ ನಂತರ ಭಾರತೀಯ ಸೇನಾಪಡೆಗಳನ್ನು ವಿಮಾನಗಳಲ್ಲಿ ಶ್ರೀನಗರಕ್ಕೆ ರವಾನಿಸಿತ್ತು ಮತ್ತು ಬ್ರಿಟಿಷ್ ಕಮಾಂಡಿಂಗ್ ಅಧಿಕಾರಿಗಳು ಪಾಕಿಸ್ತಾನಿ ಪಡೆಗಳ ಪ್ರವೇಶ ನಿರಾಕರಿಸಿ ರಾಜ್ಯವನ್ನು ಭಾರತದೊಂದಿಗೆ ವಿಲೀನಗೊಳಿಸಿದ್ದನ್ನು ಉಲ್ಲೇಖಿಸಿದರು. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಪಾಕಿಸ್ತಾನ ಸೇನೆ ಯುದ್ಧದಿಂದಾದ ಪರಿಣಾಮಗಳಿಂದ ಪಶ್ಚಾತ್ತಾಪಪಟ್ಟು ಅದನ್ನೇ ಗಡಿರೇಖೆ ಎಂದು ಕರೆಯಲಾಗಿತ್ತು.
ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಜನವರಿ ಒಂದಕ್ಕೆ ಜಾರಿಗೆ ಬರುವಂತೆ ಕದನ ವಿರಾಮವನ್ನು ತಾವೇ ಘೋಷಿಸಿಕೊಂಡರು. ಆದರೆ ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ, ಇದೇ ಇಂಡೋ ಪಾಕ್ ಯುದ್ಧದಲ್ಲಿ ಪ್ರಮುಖವಾಗಿ ರಜೋರಿ ನಗರ ಸೇರಿ ಅನೇಕ ಪ್ರದೇಶಗಳನ್ನು ತನ್ನ ತೆಕ್ಕೆಗೆ ಸೆಳೆದುಕೊಂಡಿದ್ದ ಪಾಕ್ ಮತ್ತು ಬುಡಕಟ್ಟು ಪಡೆಗಳ ವಿರುದ್ಧ ಭಾರತೀಯ ಸೇನೆ ಕದನ ಘೋಷಿಸಿ ಗೇಡಿಯಾರ್ ಉಸ್ಮಾನ್ ನಾಯಕತ್ವ ನೀಡಲಾಯಿತು. ಆದರೆ ಕದನ ಗೆಲ್ಲುವುದು ಅಷ್ಟು ಸುಲಭದ ಕೆಲಸವಾಗಿರಲಿಲ್ಲ. ಕಾರ್ಯಾಚರಣೆ ನಡೆಸಬೇಕಾದ ಪ್ರದೇಶ ಗುಡ್ಡಗಾಡಿನ ದುರ್ಗಮ ಪ್ರದೇಶವಾಗಿತ್ತು ಮತ್ತು ಹೆಜ್ಜೆ ಹೆಜ್ಜೆಗೂ ನೆಲದಡಿ ಹುಗಿದಿಟ್ಟ ಸ್ಫೋಟಕಗಳು ಸಿಡಿಯುತ್ತಿದ್ದವು. ಆ ಹಾದಿಯಲ್ಲಿ ಸೇನಾ ತುಕಡಿ, ಯುದ್ಧ ಟ್ಯಾಂಕರ್ಗಳು ಮುನ್ನಡೆಸಲು ಅಸಾಧ್ಯವೆಂದಾದಾಗ ಬಾಂಬೆ ಇಂಜಿನಿಯರ್ಸ್ ಗ್ರೂಪ್ನ ಸೆಕೆಂಡ್ ಲೆಫ್ಟಿನೆಂಟ್ ಆಗಿದ್ದ ಕರ್ನಾಟಕ ಮೂಲದ ರಾಮ ರಾಘೋಬ ರಾಣೆ ನೇತೃತ್ವದ ತುಕಡಿಗೆ ನೆಲದಲ್ಲಿ ಹುದುಗಿಸಿಟ್ಟಿದ್ದ ಸ್ಫೋಟಕ ತೆರವುಗೊಳಿಸುವ ಜವಾಬ್ದಾರಿ ವಹಿಸಿತು. ಆಗ ರಾಣೆ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯೇ ಬಲು ರೋಚಕ. ಸಾಶೇಖ ಹಾಗೂ ರಾಜೋರಿ ಮಾರ್ಗದಲ್ಲಿ ಶತ್ರು ಸೇನೆ ಹುದುಗಿಸಿಟ್ಟಿದ್ದ ಸ್ಫೋಟಕ ತೆರವಿಗೆ ಮುಂದಾದ ರಾಣಾ ಪಡೆ ಆ ದುರ್ಗಮ ಗುಡ್ಡಗಾಡು ಪ್ರದೇಶಕ್ಕೆ ಅಡಿಯಿಟ್ಟಾಗಲೇ ಶುರುವಾಯಿತು ನೋಡಿ ಶತ್ರುಪಡೆಯ ಗುಂಡಿನ ಮಳೆ. ಒಂದು ಹೆಜ್ಜೆ ಕೂಡ ಮುಂದಿಡಲು ಸಾಧ್ಯವಾಗುತ್ತಿರಲಿಲ್ಲ. ಅತ್ತ ಹಿಂದೂ ಮುಂದು ಯೋಚಿಸದೆ ಅಡಿಯಿಟ್ಟರೆ ಪಟ್ಟನೆ ಕಾಲಡಿ ಸ್ಫೋಟಗೊಳ್ಳಲು ಸಿದ್ಧವಾಗಿದ್ದ ನೆಲಬಾಂಬುಗಳು. ಅದೇ ಸಂದರ್ಭದಲ್ಲಿ ಜೊತೆಯಲ್ಲಿದ್ದ ತನ್ನದೇ ತುಕಡಿಯ ಇಬ್ಬರು ಸೇನಾನಿಗಳು ಕೂಡ ಶತ್ರು ದಾಳಿಗೆ ವೀರಮರಣ ಅಪ್ಪಿದ್ದರು ಮತ್ತು ಸ್ವತಃ ರಾಣೆ ಕೂಡ ಗಾಯಗೊಂಡಿದ್ದರು. ಆದರೂ ಎದೆಗುಂದದೆ ಶತ್ರುಗಳ ದಾಳಿಗೆ ಪ್ರತಿರೋಧ ಒಡ್ಡುತ್ತಾ ಸತತ ಮೂರು ದಿನಗಳ ಕಾಲ ಕಾರ್ಯಾಚರಣೆ ನಡೆಸಿ ಹುಗಿದಿಟ್ಟ ಸ್ಫೋಟಕಗಳನ್ನು ಸುರಕ್ಷಿತವಾಗಿ ತೆರವುಗೊಳಿಸಿ ಸೇನಾ ತುಕಡಿ ಮತ್ತು ಟ್ಯಾಂಕರ್ಗಳು ಸಾಗಲು ಅನುವು ಮಾಡಿಕೊಟ್ಟು ಜಾಂಗರ್ ಮತ್ತು ರಜೋರಿ ನಗರಗಳನ್ನು ಮತ್ತೆ ವಶಪಡಿಸಿಕೊಳ್ಳಲು ಯಶಸ್ಸಿಗೆ ಮುನ್ನುಡಿ ಬರೆದವರು ಅದೇ ರಾಣಾ. ಆದರೆ ಈ ಹೋರಾಟದಲ್ಲಿ ನೇತೃತ್ವ ವಹಿಸಿಕೊಂಡು ಸೇನೆಯನ್ನು ಉತ್ತೇಜಿಸಿ ವೀರತೆ ಮೆರೆದಿದ್ದ ಬ್ರಿಗೇಡಿಯರ್ ಉಸ್ಮಾನ್ ಹುತಾತ್ಮರಾದರು. ಹಾಗಾದರೆ ಈ ಕದನದ ಗೆಲುವಿನ ರೂವಾರಿಯಾಗಿದ್ದ ಕರ್ನಾಟಕದ ವೀರ ಕನ್ನಡಿಗ ರಾಮ ರಾಘೋಬ ರಾಣೆ ಹಿನ್ನೆಲೆಯನ್ನ ಒಮ್ಮೆ ತಿಳಿಯೋಣ ಬನ್ನಿ ಸ್ನೇಹಿತರೆ. ಪರಮವೀರ ಚಕ್ರ ಪಡೆದ ಮೊದಲ ಕನ್ನಡಿಗ ರಾಮ ರಾಘೋಬ ರಾಣೆ ಸಾವಿರದ ಒಂಬೈನೂರ ಹದಿನೆಂಟರ ಜೂನ್ ಇಪ್ಪತ್ತಾರರಂದು ಕಾರವಾರದ ನಾಗರಮಡಿ ಜಲಪಾತಕ್ಕೆ ಹೆಸರುವಾಸಿಯಾಗಿದ್ದ ಚೆಂಡಿಯಾ ತಾಲೂಕಿನ ಗ್ರಾಮವೊಂದರಲ್ಲಿ ಜನಿಸಿದರು. ಕೊಂಕಣದ ಮರಾಠ ಕ್ಷತ್ರಿಯ ಸಮಾಜಕ್ಕೆ ಸೇರಿದವರಾಗಿದ್ದ ರಾಣೆ ಸಾಮಾನ್ಯ ಸೈನಿಕರಾಗಿ ಸೇನೆಗೆ ಸೇರ್ಪಡೆಗೊಂಡರು. ನಂತರ ಸೇನೆಯಲ್ಲಿ ಜಾಣರಿಗೆ ಮತ್ತು ಸಾಹಸಿಗಳಿಗೆ ಇರುವ ಸದಾವಕಾಶಗಳನ್ನು ಬಳಸಿಕೊಂಡು ಭಾರತೀಯ ಸೇನೆಯ ಕಾರ್ಪ್ಸ್ ಆಫ್ ಇಂಜಿನಿಯರ್ಸ್ನಲ್ಲಿ ಡಿಸೆಂಬರ್ ಹದಿನೈದರಂದು ಕಮಿಷನ್ಸ್ ಅಧಿಕಾರಿಯಾಗಿ ನೇಮಿಸಲ್ಪಟ್ಟು ಸುಮಾರು ಇಪ್ಪತ್ತೊಂದು ವರ್ಷ ಸೇನೆಯ ವಿವಿಧ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಮೇಜರ್ ಆಗಿ ಭಾರತೀಯ ಸೇನೆಯಿಂದ ನಿವೃತ್ತರಾದರು.
ಮತ್ತು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ತಮ್ಮ ಎಪ್ಪತ್ತಾರನೇ ವಯಸ್ಸಿನಲ್ಲಿ ಇಹಲೋಕ ತ್ಯಜಿಸಿದರು. ಕರ್ತವ್ಯದ ಕರೆಯನ್ನು ಮೀರಿ ಜೀವದ ಹಂಗು ತೊರೆದು ಅಪ್ರತಿಮ ಸಾಹಸ ಮತ್ತು ಶೌರ್ಯದಿಂದ ತಮ್ಮ ತುಕಡಿಯನ್ನು ಹುರಿದುಂಬಿಸಿ ನಾಲ್ಕನೇ ಡೋಗ್ರಾ ವೇಗವಾಗಿ ಮುನ್ನುಗ್ಗಲು ಹಾದಿ ಸುಗಮಗೊಳಿಸಿದ ಲೆಫ್ಟಿನೆಂಟ್ ರಾಮ ರಾಘೋಬ ರಾಣೆ ಅವರಿಗೆ ಕೇಂದ್ರ ಸರ್ಕಾರವು ದೇಶದ ಅತ್ಯುನ್ನತ ಯುದ್ಧ ಕಾಲದ ಶೌರ್ಯ ಪ್ರಶಸ್ತಿಯಾದ ಪರಮವೀರ ಚಕ್ರ ನೀಡಿ ಗೌರವಿಸಿತು. ಜೊತೆಗೆ ನಿವೃತ್ತಿ ನಂತರವೂ ರಾಣೆಯವರಿಗೆ ಐದು ಬಾರಿ ಶ್ಲಾಘನಾ ಪತ್ರ ಅಂದರೆ ಮೆನ್ಷನ್ ಇನ್ ಡಿಸ್ಪ್ಯಾಚ್ ನೀಡಲಾಯಿತು. ಇದು ಇವರ ಸೇವಾ ತತ್ಪರತೆಯನ್ನು ಎತ್ತಿ ತೋರಿಸುತ್ತದೆ. ಮೇಜರ್ ರಾಣೆ ಕರ್ನಾಟಕದ ಸುಪುತ್ರ ಎಂಬುದೇ ಹೆಮ್ಮೆಯ ವಿಚಾರ.